ರಾಜ್ಯ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಹಾಸನ ತಂಡಕ್ಕೆ ಚೊಚ್ಚಲ ಟೂರ್ನಿಯ ಪ್ರಶಸ್ತಿ ಗರಿ, ಬೆಂಗಳೂರು ದ್ವಿತೀಯ. ಹಾಸನ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಹಾಗೂ ಜಿಲ್ಲಾ ಘಟಕಗಳ ವತಿಯಿಂದ ನಗರದಲ್ಲಿ ನಡೆದ ರಾಜ್ಯ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಟೂರ್ನಿಯಲ್ಲಿ ಹಾಸನ ಚಾಲೆಂಜರ್ಸ್ ತಂಡ ಪ್ರಥಮ ಬಹುಮಾನ ಪಡೆಯಿತು. ಹಾಸನದಲ್ಲಿ ಪತ್ರಕರ್ತರ ರಾಜ್ಯ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ ಬಹಳ ಯಶಸ್ವಿಯಾಗಿ ನಡೆದಿದೆ. ಮೊದಲ ಬಾರಿಗೆ ರಾಜ್ಯ ಮಟ್ಟದ ಕ್ರಿಕೆಟ್ ಟೂರ್ನಿಯಲ್ಲಿ TV5 ವರದಿಗಾರ ಪ್ರಕಾಶ್ ನೇತೃತ್ವದ ತಂಡ ಫೈನಲ್ ಪಂದ್ಯದಲ್ಲಿ ಬೆಂಗಳೂರು ವಿರುದ್ಧ ಭರ್ಜರಿ ಪ್ರದರ್ಶನ ನೀಡಿ ಕಪ್ಪನ್ನು ಮುಡಿಗೇರಿಸಿಕೊಂಡಿತ್ತು. ಸರಣಿ ಸರ್ವೋತ್ತಮ ಪ್ರಶಸ್ತಿಯನ್ನು ಜನಮಿತ್ರ ಅಭಿಷೇಕ್ ಪಡೆದುಕೊಂಡರೆ ಬೆಸ್ಟ್ ಬೌಲಿಂಗ್ ಹಾಸನ ಚಾಲೆಂಜರ್ಸ್ ತಂಡ ನಾಯಕ ಪ್ರಕಾಶ್ ಅವರ ಪಾಲಾಯಿತು. ಬೆಂಗಳೂರು ತಂಡ ದ್ವಿತೀಯ, ಕೊಡಗು ತಂಡ ತೃತೀಯ ಹಾಗೂ ರಾಯಚೂರು ತಂಡ ನಾಲ್ಕನೇ ಸ್ಥಾನ ಪಡೆದವು. ಹಾಸನದ ವಿಜ್ಞಾನ ಕಾಲೇಜು ಮೈದಾನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹಮ್ಮಿಕೊಂಡಿರುವ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದ ಸಂಸದ ಶ್ರೇಯಸ್. ಭಾನುವಾರ ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಶಾಸಕ HD Revanna, ಹಾಸನದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಏರ್ಪಡಿಸುವುದು ಉತ್ತಮ ಬೆಳವಣಿಗೆ ಎಂದು ತಿಳಿಸಿದರು. ಶಾಸಕ HB ಸ್ವಾಮಿ ಮಾತನಾಡಿ, ಪತ್ರಕರ್ತರ ಸಂಘವು ಆರೋಗ್ಯ ಮೇಳ, ಕ್ರೀಡಾಕೂಟದಂತಹ ಹಲವಾರು ಕಾರ್ಯಕ್ರಮಗಳನ್ನು ಪತ್ರಕರ್ತರಿಗೆ ಆಯೋಜಿಸುತ್ತಾ ಬರುತ್ತಿದೆ. ಕೆಲಸದ ಒತ್ತಡದಲ್ಲಿರುವ ಪತ್ರಕರ್ತರು ಬಿಡುವಿನ ಸಮಯದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸುವಿಕೆ ಆರೋಗ್ಯಕ್ಕೆ ಉತ್ತಮ ಎಂದರು. ಶಾಸಕ CN Balakrishna ಮಾತನಾಡಿ, ಮಾನಸಿಕ ಹಾಗೂ ದೈಹಿಕ ಸ್ಫೂರ್ತಿಗೆ ಕ್ರೀಡೆ ಅವಶ್ಯಕ. ದೇಶದಲ್ಲಿ ಕ್ರಿಕೆಟ್ ಸ್ವಾತಂತ್ರ್ಯ ಪೂರ್ವದಿಂದಲೂ ಜನಪ್ರಿಯತೆ ಗಳಿಸಿದ್ದು ಕೋಟ್ಯಾಂತರ ಮಂದಿ ನೆಚ್ಚಿನ ಆಟವಾಗಿದೆ. ಬೇಸಿಗೆ ಕಾಲದಲ್ಲಿ ಹೊಲ, ಗದ್ದೆ, ಬಯಲುಗಳಲ್ಲಿ ಕ್ರಿಕೆಟ್ ಆಡುವುದನ್ನು ಕಂಡಿದ್ದೆವು ಎಂದರು. ಶಾಸಕ ಸಿಮೆಂಟ್ ಮಂಜು, ಪತ್ರಕರ್ತರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಶಿವಾನಂದ್ ತಗಡೂರು, ಉಪಾಧ್ಯಕ್ಷರಾದ ಅಜ್ಜಮಾಡ ಕುಟ್ಟಪ್ಪ, ಭವಾನಿಸಿಂಗ್ ಠಾಕೂರು, ಪುಂಡಲೀಕ ಬಾಳೋಜಿ, ಖಜಾಂಚಿ ವಾಸುದೇವ ಹೊಳ್ಳ, ಕಾರ್ಯದರ್ಶಿಗಳಾದ ಮತ್ತಿಕೆರೆ ಜಯರಾಮ್, ಸೋಮಶೇಖರ ಕೆರಗೋಡು, ನಿಂಗಪ್ಪ ಚಾವಡಿ, ಬಂಡಿಗೌಡ, ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರಾದ KH Venukumar, ಪದಾಧಿಕಾರಿಗಳಾದ HB Madangowda, BC Shashidhar, JR Kenchegowda, N Ravikumar, Deepak Ravi Nakalgodu, KR Manjunath, Leelavathi, BR Udayakumar, Prasannakumar, Mohan, Harisha, PA Srinivas ಉಪಸ್ಥಿತರಿದ್ದರು.
ಒಬ್ಬ ಸಂಸದನಾಗಿ ಜಿಲ್ಲೆಯ ಜನಪ್ರತಿನಿಧಿಗೆ ಹೆಮ್ಮೆ ತರುವಂತ ವಿಷಯ. ಯಾಕಂದ್ರೆ ಇಡೀ ರಾಜ್ಯ ಇವತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ ಅದು ಪವಿತ್ರವಾದಂತಹ ಒಂದು ವೃತ್ತಿ ಅಂದ್ರೆ ಪತ್ರಕರ್ತರ ವೃತ್ತಿ. ಅವರೆಲ್ಲ ಇವತ್ತು ನಮ್ಮ ಹಾಸನದಲ್ಲಿ ಒಂದ್ ಕಡೆ ಸೇರಿದ್ದಾರೆ ಅಂತ ಹೇಳಿದ್ರೆ ಅದು ನನಗೆ ವೈಯಕ್ತಿಕವಾಗಿ ಹೆಮ್ಮೆ ತರುವಂತಹ ವಿಷಯ. ಇವತ್ತಂತೂ ಅದ್ಭುತವಾಗಿ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಅದ್ಭುತವಾಗಿ ಒಂದು ಕ್ರೀಡಾಕೂಟ ನಡೀತದೆ ಅಂತ. ಖಂಡಿತವಾಗಿ ಮೂರು ಕಡೆ ಇವತ್ತು ಕ್ರೀಡಾಕೂಟವನ್ನ ನಡೆಸಿದ್ದಾರೆ. ಖಂಡಿತವಾಗಿಯೂ ಹೆಮ್ಮೆ ತರುವಂತ ವಿಷಯ. ಇದರಲ್ಲಿ ಮುಖ್ಯ ಪಾತ್ರ ಅಂತ ಹೇಳಿದ್ರೆ ನಮ್ಮ ಶಿವಾನಂದ ಪಾಟೀಲ್ ಅವರ ನೇತೃತ್ವದಲ್ಲಿ ನಮ್ಮ ಅಧ್ಯಕ್ಷರು ವೇಣುವಣ್ಣ ಅವರು ಇರ್ಬೋದು, ನಮ್ಮ ಎಲ್ಲ ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯರುಗಳು. ಯಾಕಂತ ಹೇಳಿದ್ರೆ ನಾನೆಲ್ಲಾದ್ರೂ ಒಗ್ಗಟ್ಟು ನೋಡಿದೀನಿ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಷ್ಟು ಒಗ್ಗಟ್ಟಾಗಿ ಒಂದು ಕುಟುಂಬ ಸದಸ್ಯರ ತರ ಇರ್ತಾರೆ. ನಾವು ಯಾವೇ ಪ್ರೆಸ್ ಮೀಟ್ಗೆ ಹೋದ್ರೆ ಪ್ರೆಸ್ ಕ್ಲಬ್ಗೆ ಒಂದು ಕುಟುಂಬ ಸದಸ್ಯರ ತರ ಮಾತಾಡ್ತಾರೆ. ಖಂಡಿತವಾಗಿ ಅದು ನನಗಂತೂ ಹೆಮ್ಮೆ ತರುವಂತ ವಿಷಯ. ಯಾಕಂತ ಹೇಳಿದ್ರೆ ರಾಜಕೀಯ ಅಂತ ಯಾವುದೇ ಕುಟುಂಬ ರಾಜಕೀಯ ಅಂತಂದ್ರೆ ಒಂದು ವ್ಯತ್ಯಾಸ ಇರುತ್ತೆ, ಆದ್ರೆ ಒಮ್ಮತವಾಗಿದೆ ಅಂತ ಹೇಳಿದ್ರೆ ಅದು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ. ಖಂಡಿತವಾಗಿಯೂ ಖುಷಿಯಾದ ವಿಷಯ. ಇವತ್ತು ನಮ್ಮ ಎಲ್ಲಾ ಜಿಲ್ಲೆಯ ತಾಲೂಕಿನ ಪದಾಧಿಕಾರಿಗಳು, ಎಲ್ಲಾ ತಾಲೂಕಿನ ಅಧ್ಯಕ್ಷರುಗಳು ಸಹ ಬಂದಿದ್ದಾರೆ. ಅವರು ಸಹ ನಮಸ್ಕರಿಸುತ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾಗಿ ಕಾರ್ಯಕ್ರಮಗಳಾಗ್ಲಿ, ಈ ಯಶಸ್ವಿಗೆ ಕಾರಣಕರ್ತ ಎಲ್ಲ ನಮ್ಮ ಪತ್ರಕರ್ತರ ಸಂಘದವರಿಗೆ, ಸದಸ್ಯರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಎಲ್ಲ ನಿಮ್ಮ ಕ್ರೀಡಾಕೂಟ ಖಂಡಿತವಾಗಿಯೂ ಮುಖ್ಯವಾದಂತಹ ಒಂದು ಗುರಿ. ಯಾಕಂತ ಹೇಳಿದ್ರೆ ಬರೀ ಕ್ರೀಡೆಗೆ ಬರೀ ಕ್ರೀಡಾ ಆಸಕ್ತರು ಮಾಡೋದಲ್ಲ, ನೀವು ಸಹ ಗುರುತು ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ ಕ್ರೀಡೆಗಿರುವಂತಹ ಒಂದು ಗೌರವ, ಅದ್ರ ಮೇಲಿರುವಂತಹ ಒಂದು ಪ್ರೋತ್ಸಾಹ ಅಂತಾನೆ ಹೇಳ್ಬೋದು. ಜೊತೆಗೆ ನಾನೊಂದು ಮನವಿಯನ್ನ ಮಾಡ್ತೀನಿ ಪತ್ರಕರ್ತರಿಗೆ ಅಂತ ಹೇಳಿದ್ರೆ, ತಮ್ಮ ಕಡೆ ಆರೋಗ್ಯಕ್ಕೂ ಸಹ ನೋಡ್ಕೊಳ್ಳಿ. ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯ ನಮಗೆ ಮುಖ್ಯ. ಯಾಕಂದ್ರೆ ನಾವ್ ಏನಾದ್ರು ತಪ್ಪಾರಿ ನಡೀತಾ ಇದೀವಿ, ರಾಜಕಾರಣಿಗಳು, ಸಾರ್ವಜನಿಕರು ಅಂತ ಹೇಳಿದ್ರೆ ಅದನ್ನ ತಿದ್ದುವಂತ ಕೆಲಸ ಮುಂಚೆ ಶಿಕ್ಷಕರು ಮಾಡ್ತಾ ಇದ್ರು. ನಾವು ರಾಜಕೀಯ ವೃತ್ತಿಗೆ ಬಂದೆಲ್ಲ ತಿದ್ದುವಂತ ಕೆಲಸ ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಪತ್ರಕರ್ತರು. ಹಾಗಾಗಿ ನಿಮ್ಮ ಆರೋಗ್ಯ ಕಡೆನೂ ನೀವು ಗಮನ ಹರಿಸಿ ನಮ್ಮ ಕುಟುಂಬಕ್ಕೂ ಸಹ ಟೈಮ್ ಅನ್ನ ಕೊಡಿ ಅಂತ ಹೇಳ್ತಾ, ನನಗೂ ಇನ್ನು ಸುಮಾರು 4 ಕಾರ್ಯಕ್ರಮಗಳಿದೆ. ನನ್ನ ಕರೆಸಿ ಗೌರವಿಸಿ ಆತ್ಮೀಯವಾಗಿ ಸ್ವೀಕರಿಸಿದಂತಹ ನಮ್ಮ ಶಿವಾನಂದ ಸಾಹೇಬರಿಗೆ, ನಮ್ಮ ವೇಣು ಅವ್ರಿಗೆ, ನಮ್ಮ ರವಿ ನಾಗೂಡನವ್ರಿಗೆ, ಮತ್ತೆ ನಾವಿವತ್ತು ನಮ್ಮ ಮದನ್ ಗೌಡರನ್ನ ನೆನೆಸ್ಕೊಳ್ತೀವಿ.
ಪ್ರತಿಯೊಬ್ಬರು ಕೂಡ ಒಂದು ಹೊಂದಾಣಿಕೆ ಮತ್ತು ಒಗ್ಗಟ್ಟಿನಿಂದ ಅವರೆಲ್ಲ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತಾರೆ. ಯಾವುದು ಕೂಡ ಚಿಕ್ಕದೊಂದು ಸಮಸ್ಯೆನೂ ಬರ್ದಲೆ ಒಂದು ಪ್ರತಿಯೊಂದು ಕಾರ್ಯಕ್ರಮ ಕೂಡ ಅಚ್ಚುಕಟ್ಟಾಗಿ ಮಾಡುವಂಥದ್ದು ಬಹಳ ಸಂತೋಷ ಸಂದರ್ಭ. ಬೇರೆ ಜಿಲ್ಲೆಗಳು ನೋಡಿ, ನಮ್ಮ ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಎಲ್ಲ ಪತ್ರಕರ್ತರು ಬಹಳ ಒಂದು ಸಂತೋಷದಿಂದ ಸಹೋದರ ಅಂತ ಎಲ್ಲ ಕೂಡ ನಡ್ಕೊಂಡ್ ಬರೋದು ನಮಗೂ ಕೂಡ ಬಹಳ ಸಂತೋಷ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಸದಾಕಾಲ ಮಾಡ್ತಾ ಇರಲಿ, ನಾನು ಕೂಡ ನಿಮ್ಗಳ ಜೊತೆ ಇರ್ತೀನಿ ಅಂತ ಹೇಳಿ ಒಂದು ಕರೆಸಿ ಗೌರವಿಸೋದಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮಾತು.